ಸಿನಿಮಾದಲ್ಲಿ ನೀವು ಪಾತ್ರ ಒಂದು ಪಾತ್ರ ನಿರ್ವಹಿಸಿದ್ದೀರಾ.
ಹೌದು
ಸೊ ಕಂಪ್ಲೀಟ್ ಸಿನಿಮಾ ನೀವು ಸೆಟ್ಟಲ್ಲಿ ಕೆಲಸ ಮಾಡಬೇಕಾದ್ರೆ ಆ್ಯಂಡ್ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ನಿಮ್ಗೆ ಯಾವ ಥರ ಫೀಲ್ ಆಯಿತು?
ಸರ್, ಆ್ಯಕ್ಚುಲಿ ಸೆಟ್ಟಲ್ಲಿ ತುಂಬ ಕ್ಲಾರಿಟಿ ಇತ್ತು. ಯಾಕಂದರೆ ನಮ್ಮ ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಅಥವಾ ನಮ್ಮ ಕ್ಯಾಮರಾಮ್ಯಾನ್ ಟೀಮ್ ಅವರಾಗಿರ್ಬೋದು, ಅಥವಾ ನಮ್ಮ ಪ್ರೊಡಕ್ಷನ್ ಟೀಮ್ ಅವರಾಗಿರ್ಬೋದು, ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಪ್ರತಿಯೊಂದು ತುಂಬ ವೆಲ್ ಆರ್ಗನೈಸ್ಡ್ ಆಗಿಟ್ಟಿದ್ರು. ಸೊ ನಮಗೆಲ್ಲೂ ಕಷ್ಟ ಅಂತ ಅನಿಸಿಲ್ಲ. ದೋ ನಾವು ಡೈಲಿ 3 ಕಾಲ್ ಶೀಟ್ ಮಾಡ್ತೀರೇನೆ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ಒಂಥರ ತುಂಬ ಒಂಥರ it's more of like a fun. ಒಂದು ನಾವೆಲ್ಲೋ ಒಂದ್ ಕಡೆ ಸುಸ್ತಾದಾಗ ಸುದೀಪಣ್ಣ ಬಂದ್ಬಿಟ್ಟು ನಮ್ಮನ್ನೆಲ್ಲ ಏನೋ ಒಂದು ಮಧ್ಯದಲ್ಲಿ ಒಂದು ಜೋಕ್ ಮಾಡಿ ನಮ್ಮನ್ನೆಲ್ಲ ಮತ್ತೆ ಅಲರ್ಟ್ ಮಾಡಿಸೋರು. ಸೊ ಈ ತರ ತುಂಬಾ ಮೆಮೊರೀಸ್ ಇದೆ ಆ ತರ ನೋಡೋಕೋದ್ರೆ. ಆ್ಯಂಡ್ ಆ ಪ್ರಾಡಕ್ಟ್ ನಾವು ಶೂಟಿಂಗ್ ಅಲ್ಲಿ ಏನ್ ನೋಡಿದ್ರಿ, ಇವಾಗ ಆ 4 ಮಂತಲ್ಲಿ ಏನ ಒಂದು ಕ್ವಾಲಿಟಿ ಸಿನಿಮಾ ಇದೆ ನೋಡಿದಾಗ ತುಂಬಾ ಖುಷಿ ಆಯ್ತು. Within a short span of time ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅಂತ ಸುದೀಪ್ ಸರ್ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ರು.
ಹೋಲ್ ಸಿನಿಮಾ ನೈಟಲ್ಲೇ ಹೋಗುತ್ತೆ, ಇದು ಮ್ಯಾಕ್ಸ್ ಥರನೇ ಫೀಲ್ ಆಗುತ್ತಾ ಅಂತ, ಲೈಕ್ ಆ ಥರನೇ ಏನಾದರೂ?
ಇಲ್ಲ, ಇದು ಆಕ್ಚುಲಿ 36 ಅವರ್ಸ್ ಅಲ್ಲಿ ನಡೆಯೋ ಸ್ಟೋರಿ ಇದು.
ಓಕೆ
ಸೊ ನೀವು ನೋಡಿದ್ರೆ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಎಲ್ಲ ಬರುತ್ತೆ. ಸೊ ಆ 36 ಅವರಲ್ಲಿ ನಾವು ಆ ಟಾಸ್ಕ್ ಮುಗಿಸ್ತೀರಿ.
ಓಕೆ, ನಿಮ್ಗೆ ಇದರಲ್ಲಿ ಚಾಲೆಂಜಿಂಗ್ ಆಗಿ ಏನಂತ ಅನ್ಸುತ್ತೆ ಸರ್?
ಚಾಲೆಂಜಿಂಗು ಆ ಕ್ರೌಡಲ್ಲಿ ಮಧ್ಯೆ ಹೋಗ್ತೀನಲ್ಲ, ಸಿ ಅಲ್ಲಿ ಯಾಕಂದ್ರೆ ನನಗೆ ಹೆಚ್ಚಿನ ಡೈಲಾಗ್ ಇಲ್ಲ ಅಲ್ಲಿ. ಯಾಕಂದ್ರೆ ನಾನು ಅಷ್ಟು ಜನದ ಮುಂದೆ ಅಲ್ಲಿಂದ ವಾಪಸ್ ಬರ್ತೀನ ಇಲ್ವಾ ಅನ್ನೋದು ನನಗೆ ಗೊತ್ತಿರಲ್ಲ. ಸೊ ಬಟ್ ಆಡಿಯನ್ಸ್ಗೆ ನಾನು ಅಲ್ಲೊಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತೀನಿ. ಅಲ್ಲೊಂದು ಗನ್ ಸೌಂಡ್ ಬಂದಾಗ ಆಡಿಯನ್ಸ್ ಓ ಇವ್ನು ಹೋದ ಅನ್ಕೊಳ್ತಾರೆ. ಬಟ್ ಆಚೆ ಸುದೀಪ್ ಸರ್ ನೀವು ಓಕೆ ಅಂದಾಗ ಹಾ ಸರ್ ಅಂತ ಹೇಳ್ತೀನಿ. ಸೊ ಆ ಸೀನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು
ಹೋಲ್ ಸಿನಿಮಾ ನೀವು ಏನು ಮೆಮೊರಿನ ರೀಕ್ಯಾಪ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀರಾ ಈ ಮೂಮೆಂಟಲ್ಲಿ?
ಸರ್. ತುಂಬಾ ಮೆಮೊರೀಸ್ ಇದೆ ಸರ್. ನೀವು ನೋಡಿದ್ರಿ ಎಲ್ಲ ಒಬ್ರಿಗಿಂತ ಒಬ್ರು ಸೂಪರ್ ಆಕ್ಟರ್ಗಳಿದ್ರು. ನವೀನ್ ಚಂದ್ರ ಆಗಿರ್ಬೋದು, ಸೋಮ್ ಸುಂದರ್ ಅವರಾಗಿರ್ಬೋದು, ಮತ್ತೆ ನಮ್ಮ ಮಲಯಾಳಂ ಆಕ್ಟರ್ ಅವರು ಟಾಮ್ ಚಾಕ್ ಅವರು ಇರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಸುಮಾರು ಜನ. See it's a challenge. ನೀವು ಒಬ್ರು ಒಳ್ಳೆ ಆರ್ಟಿಸ್ಟ್ ಮುಂದೆ ಪರ್ಫಾರ್ಮ್ ಮಾಡ್ತಿರ್ಬೇಕಾದ್ರೆ ಅವರು ಏ ಚೆನ್ನಾಗಿ ಮಾಡಿದೆ ಅಂದಾಗ, see that's a memory. And Sudeep sir ಇಂದ ಶಬಾಷ್ಗಿರಿ ತಗೊಬೇಕು ಅನ್ಕೊಳ್ಳೋದು ಎಲ್ಲ ಆರ್ಟಿಸ್ಟ್ಗೂ ಒಂದು ಆಸೆ ಇರುತ್ತೆ. ಯಾಕಂದ್ರೆ ನಾವು ಬೆಳೆಯಕ್ಕೆ ಸ್ಟಾರ್ಟ್ ಆದಾಗಿಂದ, ಬುದ್ಧಿ ಬಂದಾಗಿಂದ ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದಿರೋರು ನಾವು. ಸೊ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡಿ ಅವರಿಂದ ಶಬಾಷ್ ಅನ್ಸ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಇನ್ನೊಂದು ಮೆಮೊರಿ ಇಲ್ಲ sir.
Sir, ಈ ಸಿನಿಮಾದಲ್ಲಿ ಹೀರೋಯಿನೇ ಕಾಣಿಸ್ಕೊಂಡಿಲ್ಲ, ಈ ಸಿನಿಮಾದಲ್ಲಿ ಹೀರೋಯಿನೇ ಇಲ್ಲ, ಹೀರೋಯಿನ್ ಇಲ್ಲ. ಸೊ ಹೀರೋಯಿನ್ ಇಲ್ಲದೆ ಇರೋದು ಯಾವ ಥರ ಆಡಿಯನ್ಸ್ಗೆ ಯಾವ ಥರ ಆಗುತ್ತೆ? ಅಥವಾ ನಿಮ್ಗೆ
Actually see that's a wrong notion. ಎಲ್ಲ ಸಿನಿಮಾಗೂ ಹೀರೋಯಿನ್ ಬೇಕಂತ ಅವಶ್ಯಕತೆ ಇಲ್ಲ. ಈ ಸ್ಟೋರಿಯಲ್ಲಿ ಬೇಕಾಗಿರ್ಲಿಲ್ಲ. ಬಹುಶಃ ನಾವೇನೋ ಹೀರೋಯಿನ್ ಹಾಕಿದ್ರೆ ಏನೋ ತುರ್ಕೋ ತರ ಇದ್ದಿರೋದು, ಆ ಸಿನಿಮಾಗೆ ಎಫೆಕ್ಟ್ ಆಗಿರೋದು. So director had a clarity, heroine ಅವಶ್ಯಕತೆ ಇಲ್ಲ. ಆ ಒಂದು ಗ್ಲಾಮರ್ಗೆ ಇಬ್ರು ಇದ್ದಾರೆ, ಇಬ್ರು ಹುಡುಗಿರು ಇದ್ದಾರೆ. ರೋಶ್ನಿ ಪ್ರಕಾಶ್ ಆಗಿರ್ಬೋದು, ಅರ್ಚನಾ ಕೊಟ್ಟಿಗೆ ಆಗಿರ್ಬೋದು, ದೀಪಿಕಾ ಅವ್ರು ಇರ್ಬೋದು. ಸೊ ಯಾ, ಸ್ಟೋರಿಗೆ ಏನ್ ಡಿಮ್ಯಾಂಡ್ ಮಾಡುತ್ತೆ ಅದು ಇಂಪಾರ್ಟೆಂಟ್ ಸರ್.
ಸರ್, ಒಂದೇ ದಿನ ಎರಡು ಸಿನಿಮಾ ರಿಲೀಸ್ ಆಗಿದೆ, 45 ಆ್ಯಂಡ್ ಮಾರ್ಕು. ಸೊ ಇವೆರಡು ಕ್ಲಾಶಸ್ ಆಗುತ್ತಾ ಅಥವಾ ಎರಡು ಒಂದೇ ಥರ ಹೋಗುತ್ತಾ ಅಥವಾ ಯಾವುದು ಬೀಟ್ ಮಾಡುತ್ತೆ ಅಂತ ನಿಮ್ಗೆ ಏನಾದರೂ ಅನ್ಸುತ್ತಾ?
ಸರ್, ಬೀಟ್ ಅನ್ನೋದಕ್ಕಿಂತ ಇದು ನಮ್ಮ ಸಿನಿಮಾ ಸರ್, ನಮ್ಮ ಕನ್ನಡ ಸಿನಿಮಾ. ಎರಡು ಸಿನಿಮಾನೂ ಗೆಲ್ಬೇಕು ಸರ್. ಬರೀ ನಾನು ಸ್ವಾರ್ಥಿಯಾಗಿ ನಾನು ಮಾರ್ಕಲ್ಲಿ ಮಾಡಿದ್ದೆ ನಮ್ಮ ಸಿನಿಮಾ ಮಾತ್ರ ಗೆಲ್ಲಿ ಅಂತಲ್ಲ. ಯಾಕಂದ್ರೆ ನಾನು ಕೇಳ್ಪಟ್ಟೆ ಒಳ್ಳೆ ರಿವ್ಯೂ ಅಲ್ಲ 45 ಬಗ್ಗೆ.
ಮೀಡಿಯಾ ಅವರೆಲ್ಲ ಮಾತಾಡ್ತಿದ್ರು. ಸೊ ಖುಷಿ. ಸೊ ಹಾ, ಶಿವಣ್ಣ ಅಂಡ್ ನನ್ನ ಪ್ರೀವಿಯಸ್ ಸಿನಿಮಾ ಶಿವಣ್ಣ ಜೊತೆ, ನಂಗೆ ಶಿವಣ್ಣ ಅಂದ್ರೆ ತುಂಬಾ ಇಷ್ಟ. So end of the day Kannada cinema ಗೆಲ್ಬೇಕು ಸರ್.
Yes,
ವರ್ಷದ ಕೊನೆಯಲ್ಲಿ ಎರಡು ಸಿನಿಮಾ ಗೆಲ್ತಿದೆ ಅಂದ್ರೆ ಅದಕ್ಕಿಂತ ಇನ್ನೇನ್ ಬೇಕು sir?
thank you sir, thank you so much.
Thank you.